ಅದಾವು ಕೇಳತ್ತೇವು.
ಅನ್ನೋದು ಕೇಳಕತ್ಯಾರ. ಅದಕ್ಕಾಗಿ ಯಾರ್ಯಾರು ಅದಾವ, ಯಾವ್ಯಾವ ದೈತರು ಅದಾವ ಗುರುಗಳು ಹೇಳ್ತಾರ.
ಆಹಾ. ಅದಾವ್. ಹಾಡು.
ಗುರುಗಳಿಗೆ ಇದೇ ಗಣಪನೊಂದ ಕೇಳಿ ಹೋಗಿದ್ವಿ ನಾವು, ಅದನ್ನ ಹೇಳೋಣಾಗಿಲ್ಲ.
ಆಹಾ. ನಿಗಿಲ್ಲ.
ಇದನ್ನೇನ್ ಹೇಳ್ತಾರ ಅವ್ರು?
ಅದನ್ನ ಹೇಳ್ತಾರ.
ಯಾಕಂದ್ರ ಅವ ಯಾಕಂದ್ರ ನಮ್ಮ ಮೇಯಾನ ಮಣ್ಣಿನಿಂದ ಹುಟ್ಟ್ಯಾನ.
ಆಹಾ. ಪಾರ್ವತಿ. ಹೌದು.
ಆಕೇನ್ ಹಡ್ದಾಳ ಅನ್ನತ್ತೇಳಿ ನೀವೆಲ್ಲ ಕೇಳ್ತೀರಿ.
ಹೇಳ್ತಾರೆ.
ಆಕಿ ಪಾರ್ವತ ಹಡ್ದಿಲ್ಲ, ಮೇಯಾನ ಮಣ್ಣಿನಿಂದ ಹುಟ್ಟ್ಯಾನ.
ಹೌದ್. ಹೊಟ್ಟೆ.
ಈಗ ಈ ಶರೀರ ಅನ್ನೋದೊಂದು ಹೆಣ್ಣ, ಜೀವಾತ್ಮ ಅನ್ನೋದೊಂದು ಗಂಡ.
ಹೆಣ್ಣ. ಗಂಡ.
ಈಗ ಹೆಣ್ಣ ಗಂಡಿಗೆ ವಾಕ್ವಾದ ನಡ್ದೈತಿ.
ನಡ್ದೈತ್.
ಈಗ ನಮ್ಮ ಮೇಯಾನ ಮಣ್ಣಿನಿಂದ ಹುಟ್ಟ್ಯಾನ ಅಂದ ಕೂಡ್ಲೇನ, ಯಾಕಂದ್ರ ಅವ ಈ ಶರೀರದಿಂದ ಹುಟ್ಟ್ಯಾನ, ಹೆಣ್ಣಿನಿಂದ ಹೆಣ್ಣ ಹುಟ್ಟ್ಯಾನ.
ಹೊಳೆ. ಹೊಟ್ಯಾನು. ಹೊಟ್ಯಾನ್.
ಮತ್ತ ನಿಮ್ದು ಏನು ಕೂನ್ ಇಲ್ಲ ಅಲ್ಲಿ.
ಎಲ್ಲ ಇಲ್ಲ.
ಮತ್ತ ನಿಮ್ಮದು ಕೂನ್ ಇದ್ರ ಹೇಳ್ಬೇಕಾಗಿತ್ತ.
ಹೌದು.
ಯಾಕಂದ್ರ ನಿಮ್ಮ ಜೀವಾತ್ಮಂದು ಕೂನ್ ಇಲ್ಲ, ನಿಮ್ದು ಯಾರ್ದು ಕೂನ್ ಇಲ್ಲ.
ಎಲ್ಲ ಇಲ್ಲ. ಹೌದ್.
ಅದಕ್ಕಾಗಿ ಮಣ್ಣಿನಿಂದ ಮಣ್ಣ ಹುಟ್ಟ್ಯಾನ ಗಣಪ, ನಮ್ಮ ಪಾರ್ವತಿದಿಂದ ಹುಟ್ಟ್ಯಾನು.
ಆಹಾ. ಹೊಟ್ಯಾನು.
ಹಂಗೇನಾರ ನಿಮ್ ಪವರ್ ಇತ್ತಂದ್ರ ಹೇಳ್ರಲೆ.
ಒಳಗ ನಿಮ್ಮ ತಿಂಡಿನ ಇತ್ತಂದ್ರೆ ಹೇಳ್ರಿ.
ಇದನ್ನು ಒಂದು ಕೇಳಿದೀವಿ ನಾವು ನಿಮ್ಮನ್ನ.
ಏನ್ ಕೇಳಿದ್ರಿ?
ಈಗ ನೋಡು ಗಣಪಂದ ನಮಗ ಯಾಕಂದ್ರ ಪಾರ್ವತಿನಿಂದ ಹುಟ್ಟಿದ ಗಣಪನ ರುಂಡ ಹೊಡೆದಾನ.
ಆಹಾ. ಹೊಡೆದನು.
ರುಂಡ ಹೊಡೆದ ಆನಿ ರುಂಡ ತಂದ ಹಚ್ಚಾರ.
ಅಚ್ಚಾರ್.
ನಿಮ್ಮ ಗಣಪಗೆ ಏನು ಮನುಷ್ಯರು ಮಕ ಆತೋ ಏನು ಆನಿ ಮಕ ಆತೋ ಅಂತ ಕೇಳಿದೀವು.
ಕೇಳಿದೆವು.
ಮಾಸ್ತರ ಏನ್ ಹೇಳುವದಪ್ಪ?
ಒಟ್ಟ ಅದ್ರ ಸನೇಕ ಬಂದಿಲ್ಲ ಅವ್ ಮಾಸ್ತರ್.
ಬಂದೇ ಇಲ್ಲ.
ಎಲ್ಲ ಇಲ್ಲ.
ನಮ್ಮ ಪರಮಾತ್ಮದಿಂದ ಹುಟ್ಟಿದಂತ ನಾಮಸ್ಮರಣೆ ಮಾಡಿವ ಅಂದ್ರಿ.
ಮಾಡೋದಿ.
ನಿಮ್ಮ ಪರಮಾತ್ಮಗೆ ಯಾವ ಮುಖ ಆಯ್ತಿ?
ಯಾವ ಮುಖಾರ ಐತೆ?
ಏನ್ ಆನಿ ಮುಖ ಆತೋ ಏನ್ ಮನುಷ್ಯರ ಮುಖ ಆತೋ?
ಹೊಳೆ. ಆಯ್ತು.
ಯಾವ ಮುಖ ಆತಿ ಹೇಳ್ಬೇಕಲ್ಲ.
ಯಾವ ಮುಖ ಐತಿ? ಹೇಳ್ಬೇಕಲ್ಲ ಕಿಸಬಾಯ್ ಭಾಗ್ಯ.
ಕಮ್ಮಗ ಓದ್ಕೊಂಡಂತ ಗುರುಗಳು ಅದಕ್ಕಾಗಿ ಹಂಗೇನಾಗುದಿಲ್ಲ.
ಆಹಾ. ಆಗೋದಿಲ್ಲ.
ಯಾರ್ಯಾರ್ದಾರ ಇನ್ನೂ ಆದ್ರೂ ಟೈಮ್ ಐತಿ.
ಆಹಾ. ಈ ಕಿಸಬಾಯ್ ಭಾಗ್ಯ ಬರ್ತಾನ ನೋಡು.
ಏನತ್ತ?
ದೇಶ ನನ್ನೂರ ನಂಬಲಿಲ್ಲ ಹುಡುಗೂರ. ಸಡ್ಡ ಬರ್ತಿ ದೊಡ್ಡ ಗಡಿಯ ನೋಡಿ, ಸಡ್ಡ ಬರ್ತಿ ದೊಡ್ಡ ಗಡಿಯ ನೋಡಿ. ಏತಿದ್ದಿತ್ತೇನು ಅಡ್ಡ ಬಿದ್ದ ನೆಗಿವಿದರ ದೊಡ್ಡ ಗಿಡದ ಬಾಡೆ. ತಿದ್ದಿತ್ತೇನು ಅಡ್ಡ ಬಿದ್ದ ನೆಗಿವಿದರ ದೊಡ್ಡ ಗಿಡದ ಬಾಡೆ. ಪಕ್ಷಿಲಿದ್ದ ಜಾಡಿ ಮರತೆದಾಗ ನಾ ಬಂದಿನ ನೋಡಿ, ಮರತೆದಾಗ ನಾ ಬಂದಿನ ನೋಡಿ. ಆ ಏ ನೆಂಪಿನೊಳಗ ಇರುದು ನೆಂಪ ಮಾಡಿ ಹೇಳು ಸಭಾದೊಳಗ ಹಾಡೆ. ನೆಂಪಿನೊಳಗ ಇರುದು ನೆಂಪ ಮಾಡಿ ಹೇಳು ಸಭಾದೊಳಗ ಹಾಡೆ.
ಪಕ್ಷಿಲಿಂದ ನೋಡಿ ಜಂಪ ನಡಿ ಬರುವುದು ನಲದಾಡೆ, ಜಂಪ ನಡಿ ಬರುವುದು ನಲದಾಡೆ. ಆ ಏ ಆರ ತೆಲಿಯ 16 ಕಣ್ಣ ಸುದ್ದ ನೋಡೋ ಲೆಕ್ಕ ಮಾಡೆ. ಏ ಆರ ತೆಲಿಯ 16 ಕಣ್ಣ ಸುದ್ದ ನೋಡೋ ಲೆಕ್ಕ ಮಾಡೆ. ಹಾಗೆ ಸವ ಜೋಡಿ ಬ್ಯಾರೆ 12 ಕಣ್ಣ ಮೋಡೆ, ಬ್ಯಾರೆ 12 ಕಣ್ಣ ಮೋಡೆ. ಆ ಇರುವುದು ಕೋಣ ದರ ಹೋಗತೈತೆ ಓಡೆ. ಹಾಗೆ ಜಗದೊಳಗ ಇರುವುದು ಬಲಿಯ ಬೀಸಿದರ ಓಡತೈತೆ ಓಡೆ. ಹಾಗೆ ನಿಂತದ್ದು ನೆಂಪೀಡಿ ಕೊಂದರ ಸಾಯೋದು ಸರದಾಡೆ, ಕೊಂತರ ಸಾಯೋದು ಸರದಾಡೆ. ಹಾ ಇರುವುದು ಕೋನ ಹಿಡದ ಹೆಸರು ಹೇಳಾಕ ಒಳಗ್ಯಾಡೆ. ಹಾಗೆ ಜಗದೊಳಗ ಇರುವುದು ಕೋನ ಹಿಡದ ಹೆಸರು ಹೇಳಾಕ ಹುಡುಗ್ಯಾಡೆ. ಹಾಗೆ ವಾದ ಪಕ್ಷಿ ನೋಡಿ ಬಾಳಿಗೆರೆ ಸಾರ್ಯಾರ ಕವಿ ಮಾಡಿ, ಬಾಳಿಗೆರೆ ಸಾರ್ಯಾರ ಕವಿ ಮಾಡಿ. ಹಾ ಏ ವಸ್ತ ಧರ್ಮನ ಸಖಿ ಹೇಳತನ ಶರಣರ ಮುನ್ನೋಡೆ. ಹಾಗೆ
ಧರ್ಮನ ಸಖಿಯ ಹೇಳ್ತಾರ ಶರಣರ ಮುನ್ನೋಡೆ. ಹಾಗೆ ಧರ್ಮನ ಸಖಿಯ ಹೇಳ್ತಾರ ಶರಣರ ಮುನ್ನೋಡೆ. ಹಾಗೆ
ಏ ಜೈರಂತನಿ ಜೈರಾಗ್ಯನಿ ಸುದ್ದಿ ಕೇಳಿ ಬನ್ನೆ, ಏ ಸುದ್ದಿ ಕೇಳಿ ಬನ್ನೆ. ಏ ಹಾದಿ ಬಿಟ್ಟ ನೀ ಹಾಡತೀಯ ದೊರ್ದಿಲ್ಲೇನ ಗುರು ಮನೆ. ಏ ಹಾದಿ ಬಿಟ್ಟ ನೀ ಹಾಡತೀಯ ದೊರ್ದಿಲ್ಲೇನ ಗುರು ಮನೆ. ನಾವೊಂದ ಕೇಳಲ್ಲ ನೀವೊಂದ ಹೇಳ್ತೀಯ, ಮಾತನಾಡತೆ ಬೆರಸ, ಏ ಮಾತನಾಡತೆ ಬೆರಸ. ಏ ನನ್ನ ಉಡಿ ಒಳಗ ನೀನು ಮಾಡಿರು ಕೂಸ, ನಿನಗೆ.
ಕೈಟ ವಿರಸ. ನನ್ನ ಉಡಿ ಒಳಗ ನೀನು ನೀರು ಕೋಸ, ನಿನಗೆ ಕೈಟ ವಿರಸ.
ಕಾಗೆಯ ಕಾಗೆಯ
ಏ ಕಲ್ಪನ ತಗದ ಕವಿ ಮಾಡ್ಬೇಕು ಉಣ್ಣಂಗ ಅಮೃತ ರಸ, ಏ ಉಣ್ಣಂಗ ಅಮೃತ ರಸ. ಏ ಉಪ್ಪ ಇಲ್ಲದ ಅಡಿಗೆ ಉಣ್ಣೋದಕ್ಕಿಂತ ಉಪವಾಸ ಲೇಸ.
ಕಾಗೆಯ ಕಾಗೆಯ
ಏ ಉಪ್ಪ ಇಲ್ಲದ ಅಡಿಗೆ ಉಣ್ಣೋದಕ್ಕಿಂತ ಉಪವಾಸ ಲೇಸ.
ಕಾಗೆಯ ಕಾಗೆಯ
ಮದಾಗ ಪಿಂಡ ಉತ್ಪತ್ತಿ ನೀ ಏನ್ ಬಲ್ಲು ಹರಿದಾಸ, ಏ ನೀ ಏನ್ ಬಲ್ಲು ಹರಿದಾಸ. ಏ ಎಲ್ಲಿ ಬೆಳೆದ ನೀವು ಬಲ ಅನಿಸಿಕೊಂಡ ಸುತ್ತಕೊಂಡಾರ ಮುಂಡಸ.
ಕಾಗೆಯ ಕಾಗೆಯ
ಎಲ್ಲಿ ಬೆಳೆದ ನೀವು ಬಲ ಅನಿಸಿಕೊಂಡ ಸುತ್ತಕೊಂಡಾರ ಮುಂಡಸ.
ಕಾಗೆಯ ಕಾಗೆಯ
ಎಲ್ಲಿ ಆತ ಉತ್ಪನ್ನ ಕೇಳವುದಪ್ಪ ಉದಪ್ಪ ಕೇಳವುದಪ್ಪ ಬಿಡ ಉತ್ಪತ್ತಿಯಾದ ಸ್ಥಾಪನ
ಹೇಗೆ
ಉತ್ಪತ್ತಿಯಾದ ಸ್ಥಾಪನ
ಹೇಗೆ
30 ದಿವಸ ಆಗೋಣ ಕೇಳಾಗೋಣ ಆಗೋಣ ಕೇಳಾಗೋಣ ಐದ ಮಡಿಕೆಯಾದ ಉದಪಾನ
ಹೇಗೆ
ಐದ ಮಡಿಕೆಯಾದ ಉದಪಾನ
ಹೇಗೆ
ಹೇಳದಿನ ಕೇಳ ನೀನು ಜಾನ ಕೇಳ ಜಾನ ಕೇಳನೇ ಜಾನ ಸ್ವಯಂಬಿಂಬ ಅಲ್ಲಿ ಸ್ಥಾಪನ
ಹಾಗೆಯ
ಸ್ವಯಂಬಿಂಬ ಅಲ್ಲಿ ಸ್ಥಾಪನ
ಹಾಗೆಯ
ಬಿಂದು ಬೀಜನಂದಂತೆ ಶಾಯಿರ, ಬಿಂದು
ಬೇಜನಂದಂತೆ ಶಾಯಿರ, ಬೆಂದು ಬೇಜ
ನಂತೆಯ ಶಾಯಿರ. ಹೋ ಹೋ ಹಾ ಯಾ ಯಾ ಹೇ. ಏ ಬಿಂದು ಬೀಜನಂದಂತಿ ಶಾಯಿರ, ನೀ ಅಂಗಾದಿಯೋ ದನಿ, ಏ ನೀ ಅಂಗಾದಿಯೋ ದನಿ. ಏ ಹಾದಿ ಬೆಟ್ಟನೆ ಹಾಳಾಡತೆ ದೊರೆಲೇನ ಗುರುಮನೆ
ಹಾಗೆ.
ಗೆ ಗೆ. ಹಾದೆ ಬೇಟಲೆ ಆಳತಿ ಬರ್ದಿಲ್ಲೇನ ಗುರು ಮನೆ ಆಗೆ ಗೆ ಗೆ ಹಾ.